ಹರಿ ಓಂ ತತ್ಸತ್. ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ವೃಶ್ಚಿಕ ರಾಶಿಯವರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವೃಶ್ಚಿಕ ರಾಶಿಯವರು ಸಹಜವಾಗಿಯೇ ಅಸಾಮಾನ್ಯ ಗುಣಗಳನ್ನು ಹೊಂದಿರುವವರು. ಇವರು ಹೊರಗೆ ಗಂಭೀರವಾಗಿ ಕಾಣಿಸಿಕೊಂಡ್ರೂ ಕೂಡ ಒಳಗೆ ತುಂಬಾ ಭಾವನಾತ್ಮಕ ಮನಸ್ಸು ಹೊಂದಿರುತ್ತಾರೆ. ಒಮ್ಮೆ ಇವರನ್ನು ಸಮರ್ಥವಾಗಿ ಅರ್ಥ ಮಾಡಿಕೊಂಡ್ರೆ ಇವರು ಅತ್ಯಂತ ವಿಶ್ವಾಸಾರ್ಹ ಮತ್ತು ನಿಷ್ಠಾವಂತರು ಆಗಿರ್ತಾರೆ. ಸ್ನೇಹದಲ್ಲಾಗಲಿ, ಪ್ರೀತಿಯಲ್ಲಾಗಲಿ, ಸಂಬಂಧಗಳಲ್ಲಿಯೂ ಇವರು ಸಂಪೂರ್ಣವಾಗಿ ತೊಡಗಿಸಿಕೊಳ್ತಾರೆ. ಇವರಿಗೆ ಒಮ್ಮೆ ಯಾರ ಮೇಲಾದರೂ ನಂಬಿಕೆ ಬಂದರೆ ಅದನ್ನು ಜೀವನ ಪರ್ಯಂತ ಕಾಪಾಡ್ಕೊಳ್ತಾರೆ. ಆದರೆ ಒಮ್ಮೆ ಮೋಸ ಏನಾದರೂ ಅನುಭವಿಸ್ಬಿಟ್ರೆ ಮತ್ತೆ ಯಾರ ಮೇಲೂ ಸುಲಭವಾಗಿ ನಂಬಿಕೆ ಇಡೋದಿಲ್ಲ. ಇವರು ತಮ್ಮ ಜೀವನದಲ್ಲಿ ನಿಜವಾದವರನ್ನ ಮಾತ್ರ ಇರಬೇಕು ಅಂತ ಬಯಸ್ತಾರೆ. ಸುಳ್ಳು ನಟನೆಯನ್ನ, ಕಪಟವನ್ನ ಇವರು ಸಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಧೈರ್ಯ, ಶೌರ್ಯ, ಇಚ್ಛಾಶಕ್ತಿ ಇವರು ಜನ್ಮ ಸಿದ್ಧವಾಗಿಯೇ ಹೊಂದಿರುವ ಗುಣಗಳು ಇವರಲ್ಲಿ ಇರುತ್ತೆ. ಯಾವುದೇ ಕೆಲಸವನ್ನ ಹಿಡಿದ್ರೂ ಕೂಡ ಅದನ್ನು ಕೊನೆಯವರೆಗೆ ಮುಗಿಸುವ ಗುಣ ಇವರಲ್ಲಿದೆ. ಅಡಚಣೆ ಬಂದರೂ ಸೋಲ್ದೆ ಹೋರಾಡ್ತಾರೆ. ತಮ್ಮ ಗುರಿಯನ್ನ ತಲುಪಲು ಯಾವತ್ತೂ ಹಿಂಜರಿಯೋದಿಲ್ಲ. ತಮ್ಮ ಭಾವನೆಗಳನ್ನ ಇವರು ಹೆಚ್ಚು ಹೊರಗೆ ತೋರಿಸೋದಿಲ್ಲ. ಗುಟ್ಟನ್ನ ಬಾಯ್ಬಿಟ್ಟೇ ಹೇಳೋದಿಲ್ಲ. ಇವರು ಗುಟ್ಟನ್ನ ತುಂಬಾ ಕಾಪಾಡ್ತಾರೆ. ಮನಸ್ಸಿನ ವಿಷಯಗಳನ್ನ ಇವರು ತಮ್ಮೊಳಗೆ ಇಟ್ಕೊಳ್ತಾರೆ. ಅದಕ್ಕಾಗಿಯೇ ಇವರನ್ನ ಇತರರು ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತೆ. ಆದರೆ ಒಳಗೆ ತುಂಬಾ ಸಂವೇದನಾಶೀಲರು. ಸುಲಭವಾಗಿ ಬೇಸರಗೊಳ್ಳುವರು, ಕೋಪಗೊಳ್ಳುವರು. ಅವರ ಕೋಪ ಭೀಕರ, ಆದರೆ ಅಲ್ಪ ಕಾಲದಲ್ಲೇ ಶಾಂತವಾಗುತ್ತೆ. ಮತ್ತೆ ಹಿಂದಿನಂತೆ ಸಹಜವಾಗಿ ವರ್ತಿಸ್ತಾರೆ. ಹಠ ಅನ್ನೋದು ಇವರ ದೊಡ್ಡ ಗುಣ, ಕೆಲವೊಮ್ಮೆ ದುರ್ಗುಣ. ಯಾವ ಒಂದು ಕೆಲಸವನ್ನ
ಬಿಟ್ಟು ಬಿಡೋದೇ ಮಾಡ್ತಾರೆ. ತಾವು ಹೇಳಿದ ತಪ್ಪಾದರೂ ಕೂಡ ಒಪ್ಪಿಕೊಳ್ಳೋದಕ್ಕೆ ಇವರು ಸಿದ್ಧರಾಗಿರೋದಿಲ್ಲ. ಇದರಿಂದ ಸ್ನೇಹಿತರಲ್ಲಿಯೂ ಮನೆಯವರಲ್ಲಿಯೂ ಚಿಕ್ಕ ಪುಟ್ಟ ಕಲಹಗಳು ಆಗಾಗ ಆಗ್ತಾನೆ ಇರುತ್ತೆ. ಆ
ಒಳಗೆ ಇವರ ಹೃದಯ ತುಂಬಾ ಮೃದು, ಪ್ರೀತಿ, ಕರುಣೆ
ಇಂದ ಕೂಡಿರುತ್ತೆ. ತಮ್ಮ ಪ್ರೀತಿ ಪಾತ್ರರಿಗಾಗಿ ಏನೇ ಮಾಡಿದರೂ ಕೂಡ ತಮ್ಮ
ಮಾಡೋದು ತಯಾರಿರ್ತಾರೆ. ಪ್ರೀತಿ ತುಂಬಾ ಆಳವಾದದ್ದು. ಒಮ್ಮೆ ಯಾರನ್ನಾದರೂ ಹೃದಯದಿಂದ ಪ್ರೀತಿಸಿದರೆ ಅದನ್ನು ಜೀವನ ಪರ್ಯಂತ ಕಾಪಾಡ್ಕೊಳ್ತಾರೆ. ಇವರು ಜೀವನದಲ್ಲಿ ಶಕ್ತಿಶಾಲಿ ನಾಯಕರು. ಇತರರನ್ನು ಪ್ರೇರೇಪಿಸುವ ಗುಣ
ಇವರಲ್ಲಿರುತ್ತೆ. ಕಷ್ಟ ಬಂದಾಗ ಬಲವಾಗಿ ನಿಲ್ತಾರೆ. ಇನ್ನು ಇತರರಿಗೆ ಧೈರ್ಯ ತುಂಬುವುದು ಮತ್ತು ತಮ್ಮ ಮಾತು ಮತ್ತು ನಿರ್ಧಾರ ಇತರರಿಗೆ ಮಾದರಿಯಾಗುತ್ತಾರೆ. ಆದರೆ ಕೆಲವೊಮ್ಮೆ ಇವರ ಅಹಂಕಾರ ಇತರರಿಗೆ ನೋವನ್ನು ಉಂಟು ಮಾಡುತ್ತೆ.
ಹಾಗೇನೆ ಇವರ ಅತಿಯಾದ ನಂಬಿಕೆ ಮತ್ತು ಇವರ ಅತಿಯಾದ ಅನುಮಾನ ಸ್ವಭಾವ ಪ್ರೀತಿಯಲ್ಲಿಯೂ ಕೂಡ ಸ್ನೇಹದಲ್ಲಿಯೂ ಕೂಡ ಸಮಸ್ಯೆಯನ್ನ ತರುತ್ತೆ. ಆದರೂ ಒಮ್ಮೆ ಇವರ ಮನಸ್ಸು ಶಾಂತವಾದರೆ ಇವರು ಮನಸ್ ಮನುಷ್ಯರಲ್ಲೇ ಅತ್ಯಂತ ಒಳ್ಳೆಯವರು ಅಂತಾನೆ ಹೇಳ್ಬಹುದು. ವೃಶ್ಚಿಕ ರಾಶಿಯವರು ಬುದ್ಧಿವಂತರು, ತೀಕ್ಷ್ಣ ಚಿಂತನೆಯವರು, ಯಾವುದೇ ವಿಷಯವನ್ನ ಆಳವಾಗಿ ವಿಶ್ಲೇಷಿಸುವರು. ಆದ್ರಿಂದ ಇವರು ಸಂಶೋಧನೆ, ಕಲೆ ಕ್ಷೇತ್ರದಲ್ಲಿ, ಒಂದು ವಿಜ್ಞಾನ ಕ್ಷೇತ್ರದಲ್ಲಿ ಮೇಲ್ಗೈಯನ್ನ ಸಾಧಿಸ್ತಾರೆ. ಇವರು ನಿರ್ಧಾರ ಸಾಮರ್ಥ್ಯವನ್ನ ಉತ್ತಮ ಆದರೂ ಕೂಡ ಕೆಲವೊಮ್ಮೆ ಅತಿಯಾದ ಒಂದು ಅನುಮಾನ, ಶಂಕೆ ಇದರಿಂದ ಅವರು ತಪ್ಪು ತೀರ್ಮಾನಕ್ಕೆ ದಾರಿ ಮಾಡಿಕೊಳ್ತಾರೆ. ಆದ್ರಿಂದ ಇವರು ತಮ್ಮ ಮನಸ್ಸನ್ನ ಸಮತೋಲನದಲ್ಲಿ ಇಟ್ಕೊಳ್ಳೋದು ತುಂಬಾ ಅತ್ಯಗತ್ಯ. ವೃಶ್ಚಿಕ ರಾಶಿಯವರು ತಮ್ಮ ಜೀವನದಲ್ಲಿ ಅನೇಕ ಏರುಪೇರುಗಳನ್ನ ಎದುರಿಸಬೇಕು. ಆದರೆ ಅವರ ದಿಟ್ಟ ಮನಸ್ಸು ಅವರನ್ನು ಯಾವಾಗಲೂ ಮುಂದೆ ಕೊಂಡೊಯ್ಯುತ್ತೆ. ಇವರು ಹಣಕಾಸಿನ ವಿಷಯದಲ್ಲಿ ಬುದ್ಧಿವಂತರು. ಹಣವನ್ನ ಗಳಿಸುವುದಲ್ಲದೆ ಉಳಿಸುವುದಕ್ಕೂ ತುಂಬಾ ಇಂಟೆಲಿಜೆಂಟ್. ಆದರೆ ಕೆಲವೊಮ್ಮೆ ಅತಿಯಾದ ಖರ್ಚಿನಿಂದ ತೊಂದರೆ ಎದುರಿಸಬಹುದು. ಅದಕ್ಕಾಗಿ ಜಾಗರೂಕರು ಆಗಿರಬೇಕು. ಇವರ ಆರೋಗ್ಯ ವಿಷಯದಲ್ಲಿ ಹೇಳೋದಾದ್ರೆ ಸಾಮಾನ್ಯವಾಗಿ ಬಲಿಷ್ಠರಾಗಿದ್ರೂ ಕೂಡ ಮನಸ್ಸಿನ ಒತ್ತಡದಿಂದ ತೊಂದರೆಗಳಿಗೆ ಒಳಗಾಗ್ತಾರೆ. ಆದ್ರಿಂದ ಯೋಗ, ಧ್ಯಾನ, ಮನಃಶಾಂತಿ ಇವರಿಗೆ ತುಂಬಾ ಅತ್ಯಗತ್ಯ. ಒಮ್ಮೆ ತಮ್ಮ ಶಕ್ತಿಯನ್ನ ಸಕಾರಾತ್ಮಕವಾಗಿ ಬಳಸಿದ್ರೆ ಇವರ ಜೀವನದಲ್ಲಿ ದೊಡ್ಡ ಸಾಧನೆ ಮಾಡಬಲ್ಲರು. ಇವರಿಗಿರುವ ಒಂದು ಕರುಣೆ, ಸೇವಾ ಮಾ ಒಂದು ಸೇವಾ ಭಾವನೆ ಏನಿದೆ, ಅವರಿಗೆ ಜನರಿಗೆ ಸಹಾಯ ಮಾಡುವ ಒಂದು ಮನೋಭಾವ ಇವರಿಗೆ ಜನಪ್ರಿಯತೆಯನ್ನ ತರುತ್ತೆ. ವೃಶ್ಚಿಕ ರಾಶಿಯವರ ಜೀವನ ಪಾಠ ಏನು ಅಂತಂದ್ರೆ, ಅವರ ಒಂದು ಅನುಮಾನ, ಕೋಪ, ಹಠ ಇವನ್ನು ನಿಯಂತ್ರಿಸಿಕೊಂಡರೆ ಇವರಿಗಿಂತ ಒಂದು ಬಲಿಷ್ಠ, ಯಶಸ್ವಿ, ಸಂತೋಷಿ ಮತ್ತಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಒಂದು ಪವರ್ಫುಲ್ ರಾಶಿಯವರು ಇವರು. ಧರ್ಮ, ಸತ್ಯ, ನಿಷ್ಠೆಯ ಮಾರ್ಗದಲ್ಲಿ ನಡೆದರೆ ಇವರ ಜೀವನದಲ್ಲಿ ಐಶ್ವರ್ಯ, ಸುಖ, ಗೌರವ ಎಲ್ಲವೂ ದೊರೆಯುತ್ತೆ. ಭಗವಂತನ ಆಶೀರ್ವಾದ ಇವರ ಮೇಲೆ ಇರುತ್ತೆ,
ಭಗವಂತನ ಭಕ್ತಿ.
ಶಾಂತವಾಗಿರುತ್ತೆ. ಇವರ ಶಕ್ತಿ ಸಮತೋಲನದಲ್ಲಿ ಇರುತ್ತೆ. ಜೀವನದಲ್ಲಿ ಎಷ್ಟು ಬಿರುಗಾಳಿ ಬಂದರೂ ಕೂಡ ಧೈರ್ಯದಿಂದ ಎದುರಿಸಿ ಯಶಸ್ಸನ್ನ ಕಾಣ್ತಾರೆ. ವೃಶ್ಚಿಕ ರಾಶಿಯವರು ಸ್ವಭಾವತಃ ಆಕರ್ಷಕ ವ್ಯಕ್ತಿತ್ವ ಹೊಂದಿರುವವರು. ಇವರ ಕಣ್ಣು, ಮಾತು, ವರ್ತನೆ ಇವು ಇತರರನ್ನ ಸೆಳೆಯುತ್ತೆ. ಇವರು ಸ್ನೇಹಿತರಿಗೂ ಶತ್ರುಗಳಿಗೂ ಮರೆಯಲಾರದಕ್ಕೆ ಆಗೋದೇ ಇಲ್ಲ. ಇವರು ಇವರು ಒಳ್ಳೆಯವರನ್ನ ಒಮ್ಮೆ ಕಂಡ್ರೆ ಎಂದಿಗೂ ಮರೆತು ಬಿಡೋದಿಲ್ಲ. ಇವರ ಕೋಪವನ್ನ ಅನುಭವಿಸಿದವರು ಅವರನ್ನ ಎಂದಿಗೂ ಮರೆತುಕೊಳ್ಳೋದಿಲ್ಲ.
ಇನ್ನು ವೃಶ್ಚಿಕ ರಾಶಿಯವರ ಜೀವನ ಪಾಠ: ನಮ್ಮೆಲ್ಲರಿಗೂ ಬೇಕಾದ ಧೈರ್ಯದಿಂದ ಬದುಕುವುದು, ನಿಷ್ಠೆಯಿಂದ ಸಂಬಂಧಗಳನ್ನ ಕಾಪಾಡುವುದು, ಅನುಮಾನ ಕೋಪವನ್ನ ಬಿಡುವುದು, ಪ್ರೀತಿಯನ್ನ ಹಂಚುವುದು, ಇವೆಲ್ಲವನ್ನ ಪಾಲಿಸಿದರೆ ಬದುಕು ಅರ್ಥಪೂರ್ಣವಾಗುತ್ತೆ. ಇವರು ಬಾಳಿನಲ್ಲಿ ಎಷ್ಟು ಕಷ್ಟವನ್ನ ಎದುರಿಸಿದರೂ ಕೂಡ ಕೊನೆಗೆ ಜಯಶಾಲಿ ಆಗ್ತಾರೆ. ಏಕೆಂದ್ರೆ ಇವರಲ್ಲಿ ಇರುವ ಆತ್ಮವಿಶ್ವಾಸ, ದೃಢ ಸಂಕಲ್ಪ ಇವುಗಳೇ ಇವರ ಒಂದು ದೊಡ್ಡ ಶಕ್ತಿ ಅಂತಾನೆ ಹೇಳ್ಬಹುದು. ಫ್ರೆಂಡ್ಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.